ಹಲೋ ಎಲ್ರಿಗೂ ನಮಸ್ಕಾರ. ಈ ಬ್ಲೌಸ್ ಕಟ್ಟಿಂಗ್ ನಾನು ಫ್ರಂಟಲ್ಲಿ ಚೆಸ್ಟಿಂದು ತೋರಿಸಿದ್ದೆ, ಅದಕ್ಕೆ full ಬ್ಲೌಸ್ ಫಿನಿಶಿಂಗ್ ಆದಮೇಲೆ ತೋರಿಸಿ ಯಾವ ರೀತಿ ಬಂತು ಅಂತ ಕೇಳಿದ್ರ. ಇಲ್ಲಿ ಫುಲ್ ಡೀಪ್ ನೆಕ್ ಇಟ್ಟಿದ್ದೀನಿ ಫ್ರೆಂಡ್ಸ್, ಡೀಪ್ ನೆಕ್ಕು ಬ್ಯಾ ಬ್ಯಾಕಲ್ಲಿ ಮತ್ತು ಡೋರಿ ಕೂಡ ಇಟ್ಟಿದ್ದೀನಿ. ಇವ್ರು ಡೋರಿ ಎಲ್ಲದಕ್ಕೂ ಕೂಡ ಡೋರಿ ಹಾಕ್ಬಿಡಿ. ಅಕಸ್ಮಾತ್ ಇವ್ರಿಗೆ ಹೆಂಗೆ ಅಂದರೆ ಶೋಲ್ಡರ್ ತುಂಬ ಚಿಕ್ಕದೈತೆ, ಚೆಸ್ಟ್ ಹತ್ರ ದೊಡ್ಡದಾಗೈತೆ. ಹಂಗಾಗಿ ಏನಾಗುತ್ತೆ, ನಾವು ಹೆಂಗೆ ಸ್ಟಿಚ್ ಮಾಡೋಕ್ಕೋದ್ರು ಶೋಲ್ಡರ್ದ ನೋಡೋಕ್ಕೋದ್ರೆ ಚೆಸ್ಟ್ ಹತ್ರ ಟೈಟ್ ಅನ್ಸ್ಬಿಡುತ್ತೆ. ಹಂಗಾಗಿ ನಾನು ನಾರ್ಮಲ್ಗಿಂತ ಒಂದು ಸ್ವಲ್ಪ ಕಡಿಮೆ ತಗೊತೀನಿ ಶೋಲ್ಡರು. ಇಲ್ಲಿ ನೋಡಿ, ಇಲ್ಲಿ ಹಂಗೂ ನೋಡಿ ಕಡಿಮೆನೇ ತಗೊಂಡಿದ್ದೀನಿ. ನೆಕ್ಕು ಮತ್ತು ಶೋಲ್ಡರ್ ಸೇರಿ ತುಂಬಾ ಕಷ್ಟ ಆಗುತ್ತೆ ಇವ್ರಿಗೆ ಯಾವ ರೀತಿ ತಗೊಬೇಕು ಅಂತ. ಮತ್ತು ಆದಷ್ಟು ಕಡಿಮೆ ಮಾಡ್ತೀನಿ ಇದನ್ನು. ಫ್ರಂಟು ಡೀಪ್ ಏನಿದೆ ಅದನ್ನು ಕಡಿಮೆ ಮಾಡಿದ್ದೀನಿ. ಮತ್ತು ಡೋರಿ ನೋಡಿ, ಡಿಫ್ರೆಂಟಾಗಿ ಡೋರಿ ಹಾಕಿದ್ದೀನಿ. ಎಲ್ಲ ಫಿನಿಶಿಂಗ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಫ್ರಂಟಲ್ಲಿ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಜಾಸ್ತಿ ನನಗೆ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ಚೆಸ್ಟ್ ಕೆಳಕ್ಕಿತ್ತು, ಒಂದು ಸ್ವಲ್ಪ ಕೆಳಗಡೆಕ್ಕಿದೆ, ಡೌನ್ ಡೌನಿಂಗ್ ಅಂತ ಅನಿಸುತ್ತೆ ಇವ್ರಿಗೆ ವೇರ್ ಮಾಡಿದಾಗ ಚೆಸ್ಟು. ಹಂಗಾಗಿ ನಾನು ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಹೆಚ್ಚಿಗೆ ಕಪ್ಸನ್ನು ಕೊಟ್ಟಿದ್ದೀನಿ, ದ ದೊಡ್ಡದಾಗಿ ಕಪ್ಸನ್ನು ಕೊಟ್ಟಿದ್ದೀನಿ. ಮತ್ತು ಬ್ಲೌಸ್ ಫ್ರಂಟಲ್ಲಿ ಮೂರು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಬ್ಯಾಕ್ ಪಾರ್ಟ್ಗಿಂತ ಮೂರು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಫ್ರಂಟಲ್ಲಿ ನೋಡ್ತಾ ಇರ್ಬೋದು, ನಾರ್ಮಲ್ ಆಗಿ ಸೇಮ್ ಬಂದಿರುತ್ತೆ, ಆದರೆ ಇಲ್ಲಿ ಸ್ವಲ್ಪ ಬ್ಯಾಕಿಗಿಂತ ಸ್ವಲ್ಪ ಜಾಸ್ತಿ ನನಗೆ ಇಷ್ಟು ಜಾಸ್ತಿ ಮಾಡಿದ್ದೀನಿ ಫ್ರಂಟಲ್ಲಿ. ಯಾಕಂದರೆ ಬೇಕು, ಇವ್ರಿಗೆ ಬೇಕು, ಹಂಗಾಗಿ. ಮತ್ತು ಡೀಪ್ ತೋರಿಸ್ತೀನಿ ನೋಡಿ, ಇಷ್ಟನ್ನು ಇಟ್ಟಿದ್ದೀನಿ. ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ ಮತ್ತು ಕ್ಯಾನ್ವಾಸ್ ಯೂಸ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾನ್ವಾಸ್ ಯೂಸ್ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಯಾವುದೇ ಕಾರಣಕ್ಕೂ ಇದು ಬಂದಿಲ್ಲ ನೋಡಿ, ಇದು ಇದೇ ಬೇರೆ ಇದೇ ಬೇರೆ ಥರ ನಾನು ಎಮ್ಮಿಂಗನ್ನು ಮಾಡಿದ್ದೀನಿ. ಇಲ್ಲಿ ಎಮ್ಮಿಂಗ್ ಮಾಡಿದ್ದೀನಿ ಆಲ್ರೆಡಿ, ನೋಡ್ತಾ ಇರ್ಬೋದು ನೋಡಿ, ಎಮ್ಮಿಂಗ್ ಮಾಡಿದ್ದೀನಿ. ಆದರೆ ಮೇಲೆ ಯಾವುದೇ ಕಾರಣಕ್ಕೂ ಎಮ್ಮಿಂಗ್ ಮಾಡಿರೋದು ಕಾಣಿಸ್ಬಾರ್ದು. ಈ ಥರ ಮಾಡಿ, ಅವಾಗೇನಾಗುತ್ತೆ ಒಂಥರ ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವು ಏನು ಅವಶ್ಯಕತೆ ಇರಲಿಲ್ಲ, ಆದರೆ ಕೇಳಿದ್ರಿಂದ ಇವ್ರು ಕೇಳ್ತಾರೆ ಅಂದ್ಬಿಟ್ಟು ಡೋರಿ ಕೂಡ ಹಾಕಿದ್ದೀನಿ. ಅದು ಬೆಲ್ಲು ಎರಡು ಮೂ ಎರಡು ಮಾಡಿಕೊಡಿದ್ರು, ನಾನು ಮೂರೇ ಹಾಕಿದ್ದೀನಿ, ಮೂರು ಬೆಲ್ ಮಾಡಿದ್ದೀನಿ. ಯಾಕಂದರೆ ಸೀರೆ ಬಂದು ಇದಿತ್ತು, ಸೀರೆ ಬಂದು ಈ ಈ ಕಲರು, ಹಂಗಾಗಿ ಸೀರೆದನ್ನು ಪ್ಯಾಚ್ ಮಾಡಿದ್ದೀನಿ. ಬ್ಲೌಸ್ ಬಂದು ಪಿಂಕ್ ಬಂದಿತ್ತು ನೋಡಿ. ತೋಳು ತೋಳಿಗೂ ಕೂಡ ನಾನು ಇಲ್ಲಿ ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗ್ ಮಾಡಿರೋದ್ರಿಂದ ಅಷ್ಟಾಗಿ ಕಾಣಿಸಲ್ಲ, ತೋರಿಸಿ ಅಂತ ಅಂದಿದ್ರಿಂದ ತೋರಿಸಿದ್ದೀನಿ ಅಷ್ಟೇ. ಇಲ್ಲಿ ಫ್ರಂಟಲ್ಲೂ ಕೂಡ ಯಾವುದೇ ಗ್ಯಾಪ್ ಎಲ್ಲ ಬಂದಿಲ್ಲ. ಗ್ಯಾಪ್ ಬರೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಮತ್ತು ಇನ್ನೊಂದು ಹೇಳಬೇಕು, ಇವ್ರಿಗೆ ತೊಣ್ ಸೊಂಟ ತುಂಬ ಸಣ್ಣ ಅಂತ ಏನಿಲ್ಲ, ಮೀಡಿಯಮ್ಮು. ಇಲ್ಲೊಂದು ಸ್ವಲ್ಪ ಇಲ್ಗೂ ಇಲ್ಗೂ ಅಂಥ ಇದು ಕಾಣಿಸಲ್ಲ.
ಅವ್ರು ಇರೋದು ಆ ಥರನೇ ಒಂದು ಸ್ವಲ್ಪ ದಪ್ಪ, ಇಲ್ಲೂ ಕೂಡ ದಪ್ಪ ಇದೆ ಈ ಪಾರ್ಟ್ಸಲ್ಲಿ. ಹಂಗಾಗಿ ನಾನು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದು ವೇರ್ ಮಾಡೋದು ಅವ್ರು ವೇರ್ ಮಾಡಿ ನೋಡಿಬಿಟ್ರೆ ನಾನು ಬೇಕಾದ್ರೆ ಅವಾಗ ಯಾವಾಗ ಇಸ್ಕೊಂಡು ಹೋಗ್ತಾರೋ ಅವಾಗ ತೋರಿಸ್ತೀನಿ ಬೇಕಾದರೆ ಹಾಕಿ ಯಾವ ರೀತಿ ಬಂತು ಅಂತ. ಈ ತೋರಿಸಿದ್ದಕ್ಕೆ ತೋರಿಸಿದ್ದೀನಿ. ನಾನು ಸುಮಾರು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಸ್ಯಾರಿ ಕುಚ್ಚು ತುಂಬ ಮದುವೆ ಸೀಸನ್ ಇರೋದ್ರಿಂದ ಸ್ಯಾರಿ ಕುಚ್ಚು ಸಹ ಹಾಕ್ತಾ ಇದ್ದೀನಿ. ಕುಚ್ಚೆಲ್ಲ ಆದಮೇಲೆ ತೋರಿಸ್ತೀನಿ. ಸುಮಾರು ಒಂದು ಹತ್ತು ಸೀರೆ ಇರ್ಬೋದನ್ನೋ ಕುಚ್ಚು. ಆಲ್ಮೋಸ್ಟ್ ಒಂದು ಆರು ಏಳು ಹಾಕಿದ್ದೀನಿ, ಇನ್ನೊಂದು ಮೂರು ನಾಲ್ಕಿದೆ ಕುಚ್ಚು ಕಟ್ಟೋದು. ಅವೆಲ್ಲ ಆದಮೇಲೆ ಕುಚ್ಚು ಕಟ್ಟಾದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಒಂದಷ್ಟು ಜಿಗ್ಜಾಗ್ ಮಾಡಬೇಕಿತ್ತು ನೋಡಿ, ಜಿಗ್ಜಾಗ್ ಮಾಡಬೇಕು. ನಂದು ಜಿಗ್ಜಾಗ್ ಮಿಷಿನ್ನು ಮೊನ್ನೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಒಂದಷ್ಟು ಎತ್ತಿಟ್ಕೊಂಡು ಮಾಡಿದ್ದೀನಿ, ಒಂದಷ್ಟು ಜಿಗ್ಜಾಗ್ ಮಾಡೋಕ್ಕೆ ಆಗಲಿಲ್ಲ. ನೋಡ್ತಾ ಇರ್ಬೋದು, ಜಿಗ್ಜಾಗ್ ಮಾಡ್ಕೊಂಡು ತೊಗೊಂಡೋಗ್ಬೇಕು ಇವಕ್ಕೆ. ಒಂದಷ್ಟು ಆಗಿದೆ ಫ್ರೆಂಡ್ಸ್. ಎಲ್ಲ ಕುಚ್ಚೆಲ್ಲ ಆದಮೇಲೆ ಲಾಸ್ಟ್ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದೈತೆ ಕುಚ್ಚು ಅಂದ್ಬಿಟ್ಟು. ಮತ್ತು ಬ್ಲೌಸ್ಗಳು ಅಷ್ಟೇ ವರ್ಕಿಗೆ ಕೊಟ್ಟಿದ್ದೀನಿ, ಹ್ಯಾಂಡ್ ವರ್ಕು ಮಿಷಿನ್ ವರ್ಕು ಎಲ್ಲ ಕೊಟ್ಟಿದ್ದೀನಿ. ಅದು ಇಸ್ಕೊಂಬಂದ್ಮೇಲೆ ತೋರಿಸ್ತೀನಿ. ಒಂದು ಎರಡೂವರೆ ಸಾವಿರಕ್ಕೆ ಕೊಟ್ಟಿದ್ದೀನಿ, ಒಂದು ಒಂದೂವರೆ ಸಾವಿರದ್ದು ಕೊಟ್ಟಿದ್ದೀನಿ. ಅದರೊಳಗೆ ಯಾವುದು ಎಕ್ಸ್ಟ್ರಾ ಅಮೌಂಟ್ ಅಂತ ಏನಿಲ್ಲ, ಕಸ್ಟಮರ್ಸ್ ಇಷ್ಟಪಟ್ಟಿದ್ದೆ ಡಿಸೈನ್. ಎರಡು ಹ್ಯಾಂಡ್ ವರ್ಕು, ಎರಡು ಮಿಶ್ ಮಿಷಿನ್ ವರ್ಕಿಗೆ ಕೊಟ್ಟಿದ್ದೀನಿ. ತಂದಮೇಲೆ ತೋರಿಸ್ತೀನಿ, ಮತ್ತು ಸ್ಟಿಚ್ ಆದಮೇಲೆ ಕೂಡ ತೋರಿಸ್ತೀನಿ, ಕುಚ್ಚು ಕೂಡ ತೋರಿಸ್ತೀನಿ, ಎಲ್ಲ ಆದಮೇಲೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೊಂದು ಲೈಕನ್ನು ಮಾಡಿ. Thank you friends.